First of all ಎಲ್ರಿಗೂ ಸ್ವಾಗತ. ಇಂದು ಗುರುವಾರ ಏನು ಇಪ್ಪತ್ತೈದು ಜಿಲ್ಲೆಗೆ ಪಿಎಂ ಕಿಸಾನ್ ನಾಲ್ಕು ಸಾವಿರ ರೂಪಾಯಿ ಹಣ ಜಮಾ ಆಗ್ತಿರುವಂಥದ್ದು. ನಿನ್ನೆ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ರು, ಸರ್ ಪಿಎಂ ಕಿಸಾನ್ ಯೋಜನೆ ಹಣ ಎಲ್ಲೋಯ್ತು, ನಮ್ಗೆ ಹಣ ಬರ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಇಲ್ಲಿ ಪಿಎಂ ಕಿಸಾನ್ ಯೋಜನೆ ಹಣ ಯಾರಿಗೆಲ್ಲ ಬಂದಿಲ್ಲ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ತುಂಬ ಅಂದರೆ ತುಂಬ ಜನ ನನಗೆ ಏನೋ ಏನು ಕಮೆಂಟಲ್ಲಿ ಕೇಳ್ತಾ ಇದ್ರು, ಸರ್ ನಮಗೆ ಪಿಎಂ ಕಿಸಾನ್ ಯೋಜನೆ ಹಣ ಬರ್ತಾ ಇಲ್ಲ, ಇಲ್ಲಿ ನಮಗೆ ತುಂಬ ಅಂದರೆ ತುಂಬ ಒಂದು ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು, ಪಿಎಂ ಕಿಸಾನ್ ಯೋಜನೆ ಹಣ ಬರ್ತಾ ಇಲ್ಲ, ದಯವಿಟ್ಟು ಖಂಡಿತವಾಗ್ಲೂ ಇದಕ್ಕೆ ಏನಾದರೂ ಒಂದು ಅಪ್ಡೇಟ್ ಇದ್ದರೆ ತಿಳಿಸ್ಕೊಡಿ ಅಂತ ಕೇಳ್ತಾಯಿದ್ರು. ಇಲ್ಲಿ ಏನು ಪಿಎಂ ಕಿಸಾನ್ ಯೋಜನೆ ಹಣ ಬರ್ತಾ ಬರ್ತಾ ಇಲ್ಲ ಅಂತ ತುಂಬ ಅಂದರೆ ತುಂಬ ಜನ ಹೇಳ್ತಾಯಿದ್ರು. ಅದಕ್ಕೂ ಮುಂಚೆ ದಯವಿಟ್ಟು ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಬನ್ನಿ ಇವತ್ತಿನ ಒಂದು ಫುಲ್ ವಿಡಿಯೋಗೆ ಹೋಗ್ಬಿಡೋಣ. ತುಂಬ ಅಂದರೆ ತುಂಬ ಜನ ನನ್ನ ಹತ್ರ ಕೇಳ್ತಾಯಿದ್ರು, ಸರ್ ಪಿಎಂ ಕಿಸಾನ್ ಯೋಜನೆ ಹಣ ಎಲ್ಲಿದೆ, ನಮ್ಗೆ ಹಣ ಬರ್ತಾ ಇಲ್ಲ, ಇಲ್ಲಿ ಪಿಎಂ ಕಿಸಾನ್ ಯೋಜನೆ ಹಣ ನಮ್ಗೆ ಬರಬೇಕಾದ್ರೆ ನಾವು ಏನು ಮಾಡಬೇಕು? ಫಸ್ಟ್ ಆಫ್ ಆಲ್ ಇಲ್ಲಿ ನಮಗೆ ಯಾಕೆ ಇಲ್ಲಿ ನಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ಲ ಮತ್ತು ಇಲ್ಲಿ ನಮಗೆ ಪಿಎಂ ಕಿಸಾನ್ ಯೋಜನೆ ಹಣ ಬರ್ತಾ ಇಲ್ಲ ಅಂತ ತುಂಬ ಅಂದರೆ ತುಂಬ ಜನ ಜಾಸ್ತಿ ಕೇಳಿರುವಂಥದ್ದು ಇಲ್ಲಿ ಪಿಎಂ ಕಿಸಾನ್ ಯೋಜನೆ ಹಣ. ಇಲ್ಲಿ ಪಿಎಂ ಕಿಸಾನ್ ಯೋಜನೆ ಹಣ ತುಂಬ ಅಂದರೆ ತುಂಬ ಜನ ನನ್ನ ಹತ್ರ ಕೇಳ್ತಾ ಇದ್ರು. ಖಂಡಿತವಾಗ್ಲೂ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಪಿಎಂ ಕಿಸಾನ್ ಯೋಜನೆ ಹಣ ಎಲ್ಲಿ ಹೋಯಿತು, ಏನಾಯಿತು, ಖಂಡಿತವಾಗ್ಲೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಟೆನ್ಷನನ್ನು ಯಾರು ಕೂಡ ಮಾಡ್ಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಹಾಗಾದರೆ ಪಿಎಂ ಕಿಸಾನ್ ಯೋಜನೆ ಹಣ ಯಾರಿಗೆ ಹಣ ಬಂದಿಲ್ಲ, ಯಾರಿಗೆ ಹಣ ಬಂದಿದೆ? ಇಲ್ಲಿ ಒಂದು ವಿಷಯವನ್ನು ತಿಳಿಸ್ಕೊಡ್ತೀನಿ. ತುಂಬ ಅಂದ್ರೆ ತುಂಬ ಜನರಿಗೆ ಹಣ ಬಂದಿಲ್ಲ. ಹಾಗಾದರೆ ಪಿಎಂ ಕಿಸಾನ್ ಯೋಜನೆ ಹಣವನ್ನು ಬರುವ ಹಾಗೆ ಮಾಡ್ಕೊಳ್ಳೋದಾದರೂ ಹೇಗೆ ಅಂತಂದರೆ ಹಣವನ್ನು ಬರುವ ಹಾಗೆ ಮಾಡುವಂಥದ್ದು ಹೇಗೆ? ಇಲ್ಲಿ ತುಂಬ ಅಂದ್ರೆ ತುಂಬ ಜನ ಕೇಳ್ತಾ ಇದ್ರು. ಹಾಗಾದರೆ ಅಷ್ಟು ಜನ ಕೇಳ್ತಿರುವಾಗ ಹಣವನ್ನು ಬರುವ ಹಾಗೆ ಮಾಡುವಂಥದ್ದು ಹೇಗೆ ಅಂತಂದರೆ ಗೃಹಲಕ್ಷ್ಮಿ ಯೋಜನೆ ಥರನೇ ಇಂದು ಗುರುವಾರದಂದು ಅಂತಂದರೆ ಇಂದು ಗುರುವಾರದಂದು ಇಪ್ಪತ್ತೈದು ಜಿಲ್ಲೆಗೆ ಪಿಎಂ ಕಿಸಾನ್ ಯೋಜನೆ ಹಣ ನಾಲ್ಕು ಸಾವಿರ ರೂಪಾಯಿ ಹಣ ಜಮಾ ಆಗಿದೆ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ ಖಂಡಿತವಾಗ್ಲೂ ಸತ್ಯವಾಗ್ಲೂ ಖಂಡಿತವಾಗ್ಲೂ ಇದು ಹೌದು, ಖಂಡಿತವಾಗ್ಲೂ ಇಲ್ಲಿ ಇಪ್ಪತ್ತೈದು ಜಿಲ್ಲೆಗಳಿಗೆ ಜಮಾ ಆಗಿರುವಂಥದ್ದು ಸ್ನೇಹಿತರೆ. ಇಲ್ಲಿ ಟೆನ್ಷನ್ ಆಗುವಂಥ ವಿಷಯ ಇಲ್ಲ. ತುಂಬ ಅಂದ್ರೆ ತುಂಬ ಜನ ಕೇಳ್ಬೋದು, ಇವಾಗ ಇಷ್ಟು ದಿನ ಹಣ ಇಷ್ಟು ದಿನ ಏನು ಹಣ ಬಂದಿಲ್ಲ, ಈಗ ಹೇಗೆ ಹೇಗೆ ಹಣ ಬಂತು, ಈಗ ಹೇಗೆ ಬರ್ಲಿಕ್ಕೆ ಸಾಧ್ಯ, ಇಷ್ಟು ದಿನ ಹಣ ಬಂದಿಲ್ಲ, ಈಗ ಹೇಗೆ ಬರ್ಲಿಕ್ಕೆ ಸಾಧ್ಯ ಅಂತ ತುಂಬ ಅಂದ್ರೆ ತುಂಬ ಜನ ಕೇಳ್ಬೋದು. ಖಂಡಿತವಾಗ್ಲೂ ತುಂಬ ಅಂದ್ರೆ ತುಂಬ ಜನರಿಗೆ ಇದರಲ್ಲಿ ಕ್ವಶನ್ ಇರುವಂಥದ್ದು, ಕ್ವಶನ್ ಮಾರ್ಕ್, ಕನ್ಫ್ಯೂಸ್ ಆಗಿಬಿಟ್ಟಿದ್ದಾರೆ. ಯಾಕಪ್ಪ ಅಂತಂದ್ರೆ ನಮ್ಗೆ ಹಣ ಎಲ್ಲಿದೆ, ಎಲ್ಲಿ ಬರ್ತಾ ಇದೆ? ಇಲ್ಲಿ ಫಸ್ಟ್ ಆಫ್ ಆಲ್ ಇಲ್ಲಿ ನಮ್ಗೆ ಹಣ ಬರ್ಬೇಕಂತಂದ್ರೂ ಕೂಡ ಇಲ್ಲಿ ತುಂಬ ಅಂದ್ರೆ ತುಂಬ ಜನ ಇಲ್ಲಿ ಏನು ಕೇಳ್ತಿರುವಂಥದ್ದು ಇದೆ, ಏನು ಹಣ ಬರ್ಬೇಕಂತಂದ್ರೂ ಕೂಡ ಇ ಕೆ ವೈ ಸಿ ಮಾಡ್ಬೇಕಂತಿದ್ದೀರಾ. ನಾವು ಕೆಲವರು ಇ ಕೆ ವೈ ಸಿ ಮಾಡಿಲ್ಲ, ಏನು ಮಾಡುವಂಥದ್ದು ಅಂತ ತುಂಬ ಅಂದ್ರೆ ತುಂಬ ಜನ ಏನು ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಏನು ಮಾಡಿದ್ದೆ, ಮೊದಲೇ ನಾನು ವಿಡಿಯೋ ಮಾಡಿದ್ದೆ ಏನು ಇದ್ರ ಬಗ್ಗೆ, ಪಿ ಎಮ್ ಏನು pm kisan yojana ಹಣದ ಬಗ್ಗೆ. ಅದ್ರ ಅದನ್ನು ಮಾಡಿದಾಗ ಆ ಒಂದು ವಿಡಿಯೋ ಮಾಡಿದ ಸಮಯದಲ್ಲಿ ಏನು ಇದನ್ನು ನನಗೆ ತುಂಬ ಅಂದರೆ ತುಂಬ ಜನ ಹೇಳಿದರು, ನಾವು ಪಿ ಏನು ಇ ಕೆ ವೈ ಸಿ ಮಾಡಿಲ್ಲ, ಖಂಡಿತವಾಗ್ಲೂ ಇ ಕೆ ವೈ ಸಿಯನ್ನು ಹೇಗೆ ಮಾಡುವಂಥದ್ದು ಸರ್, ದಯವಿಟ್ಟು ತಿಳಿಸ್ಕೊಡಿ, ನಮಗೆ ಗೊತ್ತಾಗ್ತಾ ಇಲ್ಲ ಇ ಕೆ ವೈ ಸಿ ಅನ್ನುವಂಥದ್ದನ್ನು ಹೇಗೆ ಮಾಡುವಂಥದ್ದು, ನಮಗೆ ಇಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗಿಬಿಟ್ಟಿದ್ವಿ, ದಯವಿಟ್ಟು ಸ್ವಲ್ಪ ನಿಮಗೆ ಗೊತ್ತಿದ್ದರೆ ತಿಳಿಸ್ಕೊಡಿ, ನಮಗೆ ಇ ಕೆ ವೈ ಸಿಯನ್ನು ಮಾಡುವಂಥದ್ದು ನಮ್ಗೆ ಗೊತ್ತಿಲ್ಲ, ನಮಗೆ ಖಂಡಿತವಾಗ್ಲೂ ಇ ಕೆ ವೈ ಸಿ ಹೇಗೆ ಮಾಡುವಂಥದ್ದು ಅಂತಲೇ ನಮ್ಗೆ ಗೊತ್ತಿಲ್ಲ ಫಸ್ಟ್ ಆಫ್ ಆಲ್ ಅಂತ ಇಲ್ಲಿ ಸಾಕಷ್ಟು ಜನ ನನಗೆ ಕಮೆಂಟ್ ಕೇಳಿದರು. ನಾನು ಅದಕ್ಕೆ ಹೇಳಿದ್ದೆ ಅವರಿಗೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ ಅಂತ. ಖಂಡಿತವಾಗ್ಲೂ ನೀವು pm Kisan yojana ಹಣ ಮಾಡುವಾಗಲೂ ಇ ಕೆ ವೈ ಸಿ ಮಾಡುವಾಗಲೂ ನೀವು ಆ ಇ ಕೆ ವೈ ಸಿ ಬೇರೆ ಈ ಕೆ ವೈ ಸಿ ಬೇರೆ ಅಂತ ಏನಿಲ್ಲ ಸ್ನೇಹಿತರೆ. ನೀವು ಗೃಹಲಕ್ಷ್ಮಿ ಯೋಜನೆಗೆ ಮಾಡಬೇಕಾಗಿರುವಂಥ ಇ ಕೆ ವೈ ಸಿನೂ ಒಂದೇ, pm Kisan ಯೋಜನೆಗೆ ಮಾಡಬೇಕಾಗಿರುವಂಥ ಇ ಕೆ ವೈ ಸಿನೂ ಒಂದೇ. ಕ ಏನು ಖಂಡಿತವಾಗ್ಲೂ ಅದರಲ್ಲೇನು ಚೇಂಜಸ್ ಇಲ್ಲ. ಖಂಡಿತವಾಗ್ಲೂ ನೀವು ಇಲ್ಲಿ ನೀವು ನಾ ಹೇಳುವಂಥದ್ದನ್ನು ಚೇಂಜ್ ಮಾಡಬೇಕು. ಏನು ಚೇಂಜ್ ಮಾಡಬೇಕು? ಇಲ್ಲಿ ನೀವು pm Kisan ಯೋಜನೆಗೆ ಅಂತ ಕೊಡಬೇಕು ಇ ಕೆ ವೈ ಸಿ ಮಾಡುವಾಗ. ಅಲ್ಲಿ ನೀವು ಗೃಹಲಕ್ಷ್ಮಿ ಯೋಜನೆಗೆ ಏನಾದರೂ ಪಿ ಏನು ಅರ್ಜಿಯನ್ನು ಹಾಕಿ ಹಾಕುವಾಗ ಏನು ಇ ಕೆ ವೈ ಸಿ ಮಾಡ್ತಾಯಿದ್ದೀರಿ ಅಂತಂದರೆ ಅಲ್ಲಿ ಗೃ ಏನು ಗೃಹಲಕ್ಷ್ಮಿ ಯೋಜನೆ ಅಂತ ಕೊಡಬೇಕು. ಈ ಇಷ್ಟು ಕೆಲಸವನ್ನು ನೀವು ಮಾಡ್ತೀರಾ ಅಂತಂದ್ರೆ, ನಾನು ನಿಮ್ಗೆ ಇವಾಗ ಹೇಳದ್ನಲ್ಲ, ಈ ಒಂದಿಷ್ಟು ಕೆಲಸ ಮಾತ್ರ ನೀವಿಲ್ಲಿ ಇದನ್ನು ಸ್ವಲ್ಪ ನೋಡ್ಕೊಂಡು ಮಾಡಬೇಕಾಗ್ತದೆ, ಸ್ವಲ್ಪ ತಿಳ್ಕೊಂಡು ಮಾಡಿ. ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಇಲ್ಲಿ ಈ ಒಂದು ಬೆನಿಫಿಟ್ ಸಿಗಲಿ. ಯಾಕಪ್ಪ ಅಂತಂದು ತುಂಬ ಅಂದ್ರೆ ತುಂಬ ಜನ ನನ್ನ ಹತ್ರ ಕೇಳ್ತಾ ಇದ್ರು, ಸರ್ ಈ ಒಂದು ಬೆನಿಫಿಟ್ ನಮಗೆ ಸಿಗ್ತಾ ಇಲ್ಲ, ಏನು ಏನು ಗೃಹಲಕ್ಷ್ಮಿ ಯೋಜನೆ ಹಣ ನಮಗೆ ಏನು ಬರ್ತಾ ಇಲ್ಲ ಅಂತ ತುಂಬ ಅಂದ್ರೆ ತುಂಬ ಜನ ನನಗೆ ಕಮೆಂಟ್ ಮಾಡಿದರು. ಯಾ ಖಂಡಿತವಾಗ್ಲೂ ನೀವೇನು ಟೆನ್ಷನ್ ಮಾಡುವಂಥ ಅವಶ್ಯಕತೆ ಇಲ್ಲ. ನನ್ನ ಪ್ರಕಾರ ಹೇಳಬೇಕಂತಂದರೆ ಖಂಡಿತವಾಗ್ಲೂ ಬರುತ್ತೆ. ಯಾಕಪ್ಪ ಅಂತಂದರೆ ಇದರಲ್ಲಿ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, pm Kisan ಯೋಜನೆ ಆಗಿರ್ಬೋದು. pm Kisan ಯೋಜನೆ ಒಂದು ವಿಷಯ ಸ್ನೇಹಿತರೆ, ಇಲ್ಲಿ ಕೆಲವರು ಸ್ವಲ್ಪ ತಿಳ್ಕೊಳ್ಬೇಕಾಗ್ತದೆ ನಾನು ನಿಮಗೆ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ. pm Kisan ಯೋಜನೆ ಕೇಂದ್ರ ಸರ್ಕಾರದ ಸ್ನೇಹಿತರೆ, ಆಲ್ಮೋಸ್ಟ್ ಇಲ್ಲಿ ಕೇಂದ್ರ ಸರ್ಕಾರದ ಯೋಜನೆ ಆಗಿರೋದ್ರಿಂದ ಇಲ್ಲಿ ನೀವು ಅದನ್ನು ಸ್ವಲ್ಪ ಇ ಕೆ ವೈ ಸಿ ಎಲ್ಲ ಮಾಡುವಾಗ ಸ್ವಲ್ಪ ನೋಡ್ಕೊಂಡು ಮಾಡ್ಬೇಕು. ಯಾಕಪ್ಪ ಅಂತಂದರೆ ಕೆಲವರಿಗೆ ಇ ಕೆ ವೈ ಸಿ ಮಾಡುವಾಗ ಪ್ರಾಬ್ಲಮ್ ಆಗುತ್ತೆ, ಅದು ಕೇಂದ್ರ ಸರ್ಕಾರಕ್ಕೆ ಹೋಗಿ ಬರಬೇಕಲ್ಲ, ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ದಯವಿಟ್ಟು ಯಾರು ಕೂಡ ಟೆನ್ಷನ್ ಆಗುವಂಥ ವಿಷಯ ಇಲ್ಲ, ಆದರೂ ಕೂಡ ಅದನ್ನು ಸ್ವಲ್ಪ ನೋಡ್ಕೊಂಡು ಮಾಡಿ. ಇ ಕೆ ವೈ ಸಿ ಮಾಡುವಾಗ ಖಂಡಿತವಾಗ್ಲೂ ಟೆನ್ಷನ್ ಆಗುವಂಥ ವಿಷಯ ಇಲ್ಲ. ಎಲ್ರಿಗೂ ಏನು ಈ ಒಂದು ಯೋಜನೆಯಿಂದ ಹಣ ಬರಲಿ, ನಾನು ಅದನ್ನ ಕೇಳುವಂಥದ್ದು. ಆದರೆ ಸ್ವಲ್ಪ ನೋಡ್ಕೊಂಡು ಮಾಡಿ, ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರಲಿ ಅಂತ ನಾನು ಕೇಳ್ಕೊಳ್ಳುವಂಥದ್ದು. ಸ್ವಲ್ಪ ತಿಳ್ಕೊಳ್ಳಿ ಅದ್ರ ಬಗ್ಗೆ, ಏನು ಹಣ ಬರ್ತಾ ಇಲ್ವಾ ಅಥವಾ ಏನಾಗಿದೆ ಅಂತ ಸ್ವಲ್ಪ ತಿಳ್ಕೊಳ್ಳಿ. ತಿಳ್ಕೊಂಡಾದ್ಮೇಲೆ ಸ್ವಲ್ಪ ಎಲ್ರಿಗೂ ಖಂಡಿತವಾಗ್ಲೂ ಹಣ ಬರಲಿ, ನಾನು ಅದನ್ನೇ ಹೇಳುವಂಥದ್ದು. ಆದರೆ ಸ್ವಲ್ಪ ತಿಳ್ಕೊಳ್ಳಿ ಏನಾಗಿದೆ, ಇ ಕೆ ವೈ ಸಿ ಎಲ್ಲರೂ ಕೂಡ ಮಾಡಿದಾರಾ ಅಥವಾ ನಾನು ಮಾತ್ರ ಮಾಡ್ತಾ ಇದ್ದೇನೆ, ಏನು ಸ್ವಲ್ಪ ತಿಳ್ಕೊಳ್ಳಿ, ಖಂಡಿತವಾಗ್ಲೂ ನಿಮ್ಗೆ ಅರ್ಥ ಆಗುತ್ತೆ. ಆವಾಗ ಮಾಡಿ, ಖಂಡಿತವಾಗ್ಲೂ ನಿಮಗೆ ಸಕ್ಸಸ್ ಆಗುವಂಥದ್ದು ತುಂಬ ಜಾಸ್ತಿ ಇರುತ್ತೆ. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನರಿಗೆ ಇ ಕೆ ವೈ ಸಿ ತಗೊಳ್ತಾ ಇಲ್ಲ. ಹಾಗಾಗಿ ಈ ಒಂದು ವೆಬ್ಸೈಟ್ಗಳೆಲ್ಲ ಜಾಸ್ತಿ ಜಾಸ್ತಿ ಸ್ಪೀಡಲ್ಲಿರೋದಿಲ್ಲ ಕೆಲವು ಬಾರಿ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಸ್ವಲ್ಪ ನೋಡಿಕೊಂಡು ಮಾಡಿ, ಸ್ವಲ್ಪ ಏನು ಕೂಡ ಬೇಜಾರಾಗುವಂಥ ವಿಷಯ ಇಲ್ಲ. ಎಲ್ರಿಗೂ ಹಣ ಬರುತ್ತೆ, ಎಲ್ರಿಗೂ ಹಣ ಬರುವ ಹಾಗೆ ಮಾಡಿ. ಖಂಡಿತವಾಗ್ಲೂ ಎಲ್ರಿಗೂ ಹಣವನ್ನು ಎಲ್ಲರೂ ಕೂಡ ಹಣವನ್ನು ಪಡೆದುಕೊಳ್ಳಿ. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನ ಇಲ್ಲಿ ಈ ಒಂದು ಮಿಸ್ಟೇಕನ್ನು ಮಾಡ್ತಾ ಇದ್ದಾರೆ. ಯಾವ ಮಿಸ್ಟೇಕಪ್ಪ ಅಂತಂದರೆ ಕೆಲವರಿಗೆ ಹಣನೇ ಬರ್ತಾ ಇಲ್ಲ. ಈ ಒಂದು ಮಿಸ್ಟೇಕನ್ನು ಯಾರೂ ಕೂಡ ಮಾಡ್ಕೊಳ್ಬೇಡಿ. ಎಲ್ಲರಿಗೂ ಹಣ ಬರಲಿ, ನಾನು ಅದನ್ನೇ ಕೇಳ್ಕೊಳ್ಳುವಂಥದ್ದು. ತುಂಬ ಅಂದರೆ ತುಂಬ ಜನರಿಗೆ ಹಣ ಬರಲಿ. ತುಂಬ ಅಂದರೆ ತುಂಬ ಜನ ಹಣವನ್ನು ಪಡ್ಕೊಳ್ತಾ ಇಲ್ಲ. ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಇಲ್ಲಿ ಎಲ್ಲರೂ ಕೂಡ ಹಣವನ್ನು ಪಡೆದುಕೊಳ್ಳಿ. ಈ ಒಂದು ಮಾಹಿತಿ ತುಂಬ ಇಂಪಾರ್ಟೆಂಟ್ ಕೆಲವರಿಗೆ, ಕೆಲವರಿಗಂತಲ್ಲ ಆಲ್ಮೋಸ್ಟ್ ಎಲ್ರಿಗೂ ತುಂಬ ಇಂಪಾರ್ಟೆಂಟ್. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಟೆನ್ಷನನ್ನು ಮಾಡಲಿಕ್ಕೆ ಹೋಗಬೇಡಿ, ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ. ಮತ್ತು ತುಂಬ ಅಂದರೆ ತುಂಬ ಜನ ನನ್ನ ಹತ್ರ ಕೇಳ್ತಾ ಇದ್ದರು, ಏನು ಇಲ್ಲಿ ನಮಗೆ ಯಾಕೆ ಈ ಒಂದು ಪಿ ಎಮ್ ಕಿಸಾನ್ ಯೋಜನೆ ಹಣ ಇಲ್ಲಿ ಹಣ ನಮ್ಗೆ ಬರ್ತಾ ಇಲ್ಲ ಅಂತ. ಇಲ್ಲಿ ಕೆಲವರದ್ದು ಒಂದೊಂದು ಪಾಯಿಂಟ್ ಇರುವಂಥದ್ದು ಸ್ನೇಹಿತರೆ. ಪಾಯಿಂಟ್ ಅಂತಂದರೆ ಕೆಲವರಿಗೆ ಏನು ಅವರ ಒಂದು ಆಲ್ಮೋಸ್ಟ್ ಇಲ್ಲಿ ಕೆಲವರದ್ದು ಏನು ಆಲ್ಮೋಸ್ಟ್ ಎಲ್ರಿಗೂ ಕೂಡ ಇಲ್ಲಿ ಅವರದ್ದೇ ಒಂದು ಡಾಕ್ಯುಮೆಂಟ್ಸ್ಗಳ ಪ್ರಾಬ್ಲಮ್ ಆಗಿರ್ಬೋದು. ಪ್ರತಿಯೊಂದು ಏನು ಯೋಜನೆಯಲ್ಲಿ ಕೆಲವರದ್ದು ಅವ್ರವ್ರದ್ದೇ ಆದ ಒಂದು ಪ್ರಾಬ್ಲಮ್ಗಳಿರುವಂಥದ್ದು. ನಾನು ನಿಮಗೆ ಸಿಂಪಲಾಗಿ ಒಂದೊಂದೇ ತಿಳಿಸ್ಕೊಡ್ತೀನಿ. ಡಾಕ್ಯುಮೆಂಟ್ಸ್ ಪ್ರಾಬ್ಲಮ್ ಇರುವಂಥದ್ದು ಕೆಲವರದ್ದು, ಕೆಲವರದ್ದು ಇನ್ನೇನೋ ಅಂದರೆ ಅವ್ರದ್ದು ಒಂದು ಡಾಕ್ಯುಮೆಂಟ್ಸ್ ಪ್ರಾಬ್ಲಮ್ ಆಗಿರ್ಬೋದು. ಈ ರೀತಿಯ ಒಂದು ಪ್ರಾಬ್ಲಮ್ ಇರೋದ್ರಿಂದ ನಾನು ನಿಮ್ಗೆ ಹೇಳುವಂಥದ್ದು ಇಷ್ಟೇ, ಖಂಡಿತವಾಗ್ಲೂ ಇದನ್ನು ಟೆನ್ಷನ್ ಮಾಡ್ಕೊಳ್ಬೇಡಿ. ಖಂಡಿತವಾಗ್ಲೂ ಇಲ್ಲಿ ಅವ್ರದ್ದೇ ಆದ ಒಂದು ಪ್ರಾಬ್ಲಮ್ ಇರೋದ್ರಿಂದ ಏನೂ ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ಏನು ಕೂಡ ಟೆನ್ಷನ್ ಆಗುವಂಥ ವಿಷಯ ಇಲ್ಲ. ಹಾಗಾಗಿ ಅವ್ರದ್ದೇ ಒಂದು ಪ್ರಾಬ್ಲಮ್ ಇರೋದ್ರಿಂದ ಈ ಒಂದು ಹಣ ಕೆಲವರಿಗೆ ಬರ್ತಾ ಇಲ್ಲ. ಹಾಗಾಗಿ ಇಲ್ಲಿ ಖಂಡಿತವಾಗ್ಲೂ ಎಲ್ಲರೂ ಕೂಡ ಬೇಜಾರಾಗುವಂಥ ವಿಷಯ ಇಲ್ಲ. ಎಲ್ರಿಗೂ ಹಣ ಬರಲಿ, ಪ್ರತಿಯೊಬ್ಬರು ಕೂಡ ಹಣವನ್ನು ಪಡೆದುಕೊಳ್ಳಿ. ಹಾಗಾದರೆ ದಯವಿಟ್ಟು ಯಾರು ಕೂಡ ಟೆನ್ಷನ್ನ ತಗೊಳ್ಳಿಕ್ಕೆ ಹೋಗ್ಬೇಡಿ, ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ. ಮತ್ತು ಇಲ್ಲಿ ಏನು ಇಲ್ಲಿ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ರು, ಸರ್ ನಮಗೆ ಏನು ಈ ಒಂದು ಯೋಜನೆಯಲ್ಲಿ ಟೆನ್ಷನ್ ಮಾಡ್ಕೊಳ್ಳುವಂಥದ್ದು ಏನಿಲ್ಲ, ಸ್ವಲ್ಪ ಕೂಲಿಂದ ಕೇಳಿಸ್ಕೊಳ್ಳಿ, ಸ್ವಲ್ಪ ಪೇಷನ್ಸ್ ಇರಬೇಕಾಗ್ತದೆ. ಪ್ರತಿಯೊಂದು ಯೋಜನೆಗೂ ಪೇಷನ್ಸ್ ಇರಬೇಕಾಗ್ತದೆ. ಎಲ್ಲರೂ ಕೂಡ ಟೆನ್ಷನನ್ನು ಯಾರೂ ಕೂಡ ಮಾಡಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಸ್ನೇಹಿತರೆ ಇಲ್ಲಿ ಎಲ್ರಿಗೂ ಕೂಡ ಇಲ್ಲಿ ಹೇಳ್ತಿರುವಂಥದ್ದು ನಾನು, ಖಂಡಿತವಾಗ ಖಂಡಿತವಾಗ್ಲೂ ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ, ಪ್ರತಿಯೊಬ್ಬರಿಗೂ ಇಲ್ಲಿ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ. ಇಲ್ಲಿ ತುಂಬ ಅಂದರೆ ತುಂಬ ಜನ ಇಲ್ಲಿ ಏನೋ ಖಂಡಿತವಾಗ್ಲೂ ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ, ಎಲ್ರಿಗೂ ಹಣ ಬರುತ್ತೆ. ಮತ್ತು ಇಲ್ಲಿ ಬರ ಪರಿಹಾರ ಹಣ ನಮಗೆ ಮಿಸ್ ಆಗ್ತಾ ಇದೆ, ನಮಗೆ ಬರ ಪರಿಹಾರ ಹಣ ಬರ್ತಾ ಇಲ್ಲ ಅಂತ ತುಂಬ ಅಂದರೆ ತುಂಬ ಜನ ಇಲ್ಲಿ ಕಂಪ್ಲೇಂಟನ್ನು ಮಾಡ್ತಾ ಇದ್ದೀರಾ. ಟೆನ್ಷನನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಏನು ಬರ ಪರಿಹಾರ ಹಣದ ಬಗ್ಗೆ ತಿಳಿಸ್ಕೊಡ್ಬೇಕಂತಂದರೆ ತುಂಬ ಅಂದರೆ ತುಂಬ ಜನರಿಗೆ ಹಣ ಬರುತ್ತೆ, ಎಲ್ರಿಗೂ ಕೂಡ ಇಲ್ಲಿ ಬರ ಪರಿಹಾರ ಹಣವನ್ನು ಪಡೆದುಕೊಳ್ಳಿ. ಖಂಡಿತವಾಗ್ಲೂ ಟೆನ್ಷನನ್ನು ಮಾಡಬೇಡಿ, ಎಲ್ರಿಗೂ ಇಲ್ಲಿ ಬರ ಪರಿಹಾರ ಹಣ ಬರಲಿ. ಖಂಡಿತವಾಗ್ಲೂ ಎಲ್ರಿಗೂ ಬರ ಪರಿಹಾರ ಹಣ ಬಂದರೆ ನಮ್ಗೆ ಖುಷಿ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಬರ ಪರಿಹಾರ ಹಣವನ್ನು ಪಡೆದುಕೊಳ್ಬೇಕು. ತುಂಬ ಅಂದರೆ ತುಂಬ ಜನ ಈ ಒಂದು ಬರ ಪರಿಹಾರ ಹಣವನ್ನು ಪಡೆದುಕೊಂಡಿಲ್ಲ.
ಹಾಗಾದರೆ ನಾನು ಹೇಳಿದೆ ಇವಾಗ ಈ ಇಷ್ಟು ಜಿಲ್ಲೆಗಳಿಗೆ, ಇಪ್ಪತ್ತೈದು ಜಿಲ್ಲೆಗಳಿಗೆ ಹಣ ಬರುತ್ತೆ. ಆ ಒಂದು ಜಿಲ್ಲೆಗಳ ಹೆಸರನ್ನು ನೋಡ್ತಾ ಹೋಗೋಣ, ಎಷ್ಟು ಜಿಲ್ಲೆಗಳಿಗೆ ಹಣ ಬರುತ್ತೆ, ಯಾರ್ಯಾರಿಗೆ ಹಣ ಬರುತ್ತಂತ. First of all Haveri, Kolar, Koppal, Bidar, Chitradurga, Mandya, Chamarajanagar, Chikkaballapur, Bidar, Ballari. Almost ಇಲ್ಲಿ ಏನು ಹತ್ತು ಜಿಲ್ಲೆಗಳಾಯಿತು. ಇದಾದ ಮೇಲೆ ಉಡುಪಿ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಮಂಡ್ಯ, ಮೈಸೂರು, ಕೊಪ್ಪಳ. ಇಲ್ಲಿ ಇಪ್ಪತ್ತು ಜಿಲ್ಲೆಗಳಾಯಿತು ಸ್ನೇಹಿತರೆ. ಇನ್ನು ಉಳಿದ ಜಿಲ್ಲೆಗಳು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಐದು ಜಿಲ್ಲೆಗಳಿರುವಂಥದ್ದು. ಇನ್ನು ಉಳಿದ ಜಿಲ್ಲೆಗಳು ಧಾರವಾಡ, ದಾವಣಗೆರೆ, ಹುಬ್ಬಳ್ಳಿ, ಮೈಸೂರು ಮತ್ತು ಶಿವಮೊಗ್ಗ, ಚಿಕ್ಕಮಗಳೂರು. ಆಲ್ಮೋಸ್ಟ್ ಇಲ್ಲಿ ಪ್ರತಿಯೊಂದು ಜಿಲ್ಲೆಗೂ ಆಯಿತು. ಆಲ್ಮೋಸ್ಟ್ ಇಲ್ಲಿ ಎಲ್ರಿಗೂ ಕೂಡ ಇಲ್ಲಿ ಹಣ ಬರಲಿ, ಪ್ರತಿಯೊಬ್ರಿಗೂ ಕೂಡ ಇಲ್ಲಿ ಹಣ ಬರಲಿ ಸ್ನೇಹಿತರೆ. ನಾವು ತುಂಬ ಅಂದರೆ ತುಂಬ ಜನರಿಗೆ ಬಯಸೋದಿಷ್ಟೇ, ಎಲ್ಲರ ಖಾತೆಗೂ ಈ ಒಂದು ಯೋಜನೆ ಹಣ ಬರಲಿ. ತುಂಬ ಅಂದರೆ ತುಂಬ ಜನರಿಗೆ ಹಣ ಬಂದು ತುಂಬ ಅಂದರೆ ತುಂಬ ಹೆಲ್ಪ್ ಆಗಲಿ. ತುಂಬ ಅಂದರೆ ತುಂಬ ಜನರಿಗೆ ಈ ಒಂದು ಯೋಜನೆ ಹೆಲ್ಪ್ ಆದರೆ ಅಷ್ಟೇ ಸಾಕು. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನ ಇಲ್ಲಿ ನನ್ನ ಹತ್ರ ಕೇಳ್ತಾಯಿದ್ರು, ಸರ್ ನಮ್ಗೆ ಹಣ ಬರುತ್ತಾ ಬರುತ್ತಾ ಅಂತ. ಹಾಗಾಗಿ ನಾ ಕೇಳುವಂಥದ್ದು, ಎಲ್ರಿಗೂ ಬಂದು ಈ ಒಂದು ಯೋಜನೆ ಹೆಲ್ಪ್ ಆದರೆ ಸಾಕು ಎಲ್ರಿಗೂ. ಖಂಡಿತವಾಗ್ಲೂ ನಮ್ಗೆ ಅದೇ ಖುಷಿ ಆಗುತ್ತೆ. ಎಲ್ರಿಗೂ ಹೆಲ್ಪ್ ಆಗಲಿ, ತುಂಬ ಅಂದರೆ ತುಂಬ ಜನರಿಗೆ ಹಣ ಬರಲಿ, ಈ ಒಂದು ಯೋಜನೆ ಪ್ರತಿಯೊಬ್ಬರಿಗೂ ರೀಚ್ ಆಗಲಿ ಅಂತ ಹೇಳ್ತಾ ಸ್ನೇಹಿತರೆ, ಏನೂ ಇಲ್ಲಿ ಇ ಕೆ ವೈ ಸಿ ಮಾಡದೇ ಇದ್ದರೆ ಯಾವುದೇ ಒಂದು ಯೋಜನೆ ಹಣನೂ ಬರೋದಿಲ್ವಾ? ಇದನ್ನು ನನಗೆ ತುಂಬ ಅಂದರೆ ತುಂಬ ಜನ ಕೇಳಿದರು. ನಾನು ಅದಕ್ಕೆ ರಿಪ್ಲೈ ಕೊಡ್ತಾ ಹೇಳಿದ್ದೆ ಅಂತಂದರೆ, ರಿಪ್ಲೈ ಅಂತಂದರೆ ಅವ್ರು ಕೇಳಿದ್ದಕ್ಕೆ ನಾನು ಹೇಳಿದ್ದೆ, ಖಂಡಿತವಾಗ್ಲೂ ಇಲ್ಲ. ದಯವಿಟ್ಟು ಎಲ್ಲರೂ ಕೂಡ ಈ ಎಲ್ಲ ಯೋಜನೆಗಳನ್ನು ಖಂಡಿತವಾಗ್ಲೂ ಹಣವನ್ನು ಪಡೆದುಕೊಳ್ಬೇಕಂತಂದರೆ, ಎಲ್ಲ ಯೋಜನೆಗಳಿಂದ ಅವರ ಬ್ಯಾಂಕ್ ಅಕೌಂಟಿಗೆ ಹಣ ಬರಬೇಕಂತಂದರೆ ದಯವಿಟ್ಟು ಇ ಕೆ ವೈ ಸಿ ಕಡ್ಡಾಯ ಅಂತ. ಖಂಡಿತವಾಗ್ಲೂ ತುಂಬ ಅಂದರೆ ತುಂಬ ಜನರು ಈ ಒಂದು ಮಾಹಿತಿಯನ್ನು ತುಂಬ ಅಂದರೆ ತುಂಬ ಜನರು ಏನು ಏನು ಆಲ್ಮೋಸ್ಟ್ ನಾನು ಆಲ್ಮೋಸ್ಟ್ ನಾನು ಹೇಳಿದ್ದೆ ಎಲ್ರಿಗೂ ಕೂಡ ಇಲ್ಲಿ ಅವರೆಲ್ಲರೂ ಕೂಡ ತಿಳ್ಕೊಂಡಿದ್ರು. ಖಂಡಿತವಾಗ್ಲೂ ಎಲ್ಲರೂ ಕೂಡ ಹೇಳ್ತೀನಲ್ಲ ನಾನು, ನೀವು ಎಲ್ಲರೂ ಕೂಡ ಹಣವನ್ನು ಮಾಡಬೇಕು, ಎಲ್ಲರೂ ಹಣವನ್ನು ಪಡೆದುಕೊಳ್ಬೇಕು ಅಂತಂದರೆ ನೀವು ಇ ಕೆ ವೈ ಸಿ ಮಾಡಲೇಬೇಕು ಸ್ನೇಹಿತರೆ. ಇ ಕೆ ವೈ ಸಿ ಎಲ್ಲರೂ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ದಯವಿಟ್ಟು ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ. ಮತ್ತು ಇಲ್ಲಿ ಜನವರಿ ಒಂದರಿಂದ ಹತ್ತರವರೆಗೆ ಶಾಲಾ ಕಾಲೇಜುಗಳಿಗೆ ರಜೆ ಅಂತ ನಾನು ಹೇಳಿದ್ದೆ. ಖಂಡಿತವಾಗ್ಲೂ ಇಲ್ಲ ಸ್ನೇಹಿತರೆ, ಏನು ರಜೆಯನ್ನು ಕೊಡೋದಿಲ್ಲ. ಯಾಕಪ್ಪ ಅಂತಂದರೆ ಇಲ್ಲಿ ಸಿ ಎಂ ಸಿದ್ದರಾಮಯ್ಯನವರು ಹೇಳಿರುವಂಥದ್ದು, ಇನ್ನು ಮುಂದೆ ಎಲ್ಲ ಬಸ್ ಸಂಚಾರ ಆಗುತ್ತೆ, ಏನು ಶಾಲಾ ಕಾಲೇಜುಗಳಿಗೆ ರಜೆ ಕೊಡಲ್ಲ. ಖಂಡಿತವಾಗ್ಲೂ ಏನು ಬಸ್ಸನ್ನು ನಾವು ಖಂಡಿತವಾಗ್ಲೂ ಓಡಿಸ್ತೇವೆ, ಖಂಡಿತವಾಗ್ಲೂ ಟೆನ್ಷನ್ ಆಗುವಂಥ ವಿಷಯ ಇಲ್ಲ. ಬಸ್ಸನ್ನು ನಾವು ರಸ್ತೆಗೆ ಬಿಡ್ತೇವೆ, ಏನು ಕೂಡ ಬೇಜಾರಾಗುವಂಥ ವಿಷಯ ಇಲ್ಲ. ಖಂಡಿತವಾಗ್ಲೂ ನಮ್ಮ ನೌಕರರು ಸ್ಟ್ರೈಕ್ ಮಾಡಲ್ಲ ಅಂತ ಹೇಳಿದ್ದಾರೆ, ಟೆನ್ಷನ್ ಆಗುವಂಥ ವಿಷಯ ಇಲ್ಲ, ಸ್ಟ್ರೈಕ್ ಮಾಡಲ್ವಂತೆ. ಖಂಡಿತವಾಗ್ಲೂ ಏನು ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ ಅಂತ ಸಿ ಎಂ ಸಿದ್ದರಾಮಯ್ಯನವರು ಖುದ್ದಾಗಿ ಹೇಳಿರುವಂಥದ್ದು. ಇದಕ್ಕೆ ನೀವೇನು ಕೂಡ ಟೆನ್ಷನನ್ನು ಆಗಬೇಡಿ, ಖಂಡಿತವಾಗ್ಲೂ ನೀವು ಟೆನ್ಷನ್ನೇ ಮಾಡ್ಕೊಳ್ಬೇಡಿ. ಯಾಕಪ್ಪ ಅಂತಂದರೆ ಇದನ್ನು ಖಂಡಿತವಾಗ್ಲೂ ಇಲ್ಲಿ ಏನು ಆಲ್ಮೋಸ್ಟ್ ನೀಗಿಸಿದ್ದಾರೆ. ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರುತ್ತೆ. ಮತ್ತು ಈ ಒಂದು ಯೋಜನೆಯಿಂದ ಯಾರು ಕೂಡ ಟೆನ್ಷನ್ ಆಗುವಂಥ ವಿಷಯ ಇಲ್ಲ. ಖಂಡಿತವಾಗ್ಲೂ ಬಸ್ನ ಏನು ನೌಕರರಿದ್ದಾರೆ, ಕರ್ನಾಟಕ ಸಾರಿಗೆ ನಿಗಮ, ಯಾರೂ ಕೂಡ ನೌಕರರು, ಕಾರ್ಮಿಕ ನೌಕರರು ಏನಿದ್ದಾರೆ ಅವ್ರು ಯಾರೂ ಕೂಡ ಸ್ಟ್ರೈಕ್ ಮಾಡೋದಿಲ್ವಂತೆ. ಖಂಡಿತವಾಗ್ಲೂ ಅವರು ಬಸ್ಸನ್ನು ಏನೋ ರಸ್ತೆಗಿಳಿಸ್ತಾರಂತೆ ಅಂತ ಹೇಳ್ತಾ ಸ್ನೇಹಿತರೆ, ಯಾರೂ ಕೂಡ ಟೆನ್ಷನ್ ಆಗುವಂಥ ವಿಷಯ ಇಲ್ಲ. ಇದನ್ನು ನನಗೆ ತುಂಬ ಅಂದರೆ ತುಂಬ ಜನ ಮೊನ್ನೆ ಕ್ವಶನ್ ಮೇಲೆ ಕ್ವಶನನ್ನು ಕೇಳ್ತಾ ಇದ್ರು, ಸರ್ ನಮಗೆ ಬಸ್ಸನ್ನು ಏನಾದರೂ ಕೈದು ಮಾಡ್ತಾರೆ, ಏನು ಕತೆ, ಹೀಗೆ ಮಾಡಿದರೆ ಹೇಗೆ ಅಂತ ತುಂಬ ಅಂದರೆ ತುಂಬ ಜನ ಕೇಳ್ತಾಯಿದ್ರು. ಟೆನ್ಷನ್ ಆಗಬೇಡಿ ಯಾರೂ ಕೂಡ. ಇಲ್ಲಿ ಎಲ್ರಿಗೂ ಕೂಡ ಇಲ್ಲಿ ನಾನು ನಿಮ್ಗೆ ಹೇಳಿದ್ದೆ, ಇಲ್ಲ ಬಸ್ಸನ್ನು ಕೈದು ಮಾಡಲ್ಲ, ಟೆನ್ಷನ್ ಮಾಡಬೇಡಿ ಅಂತ. ಖಂಡಿತವಾಗ್ಲೂ ಯಾರೂ ಕೂಡ ವರಿ ಮಾಡಬೇಡಿ, ಎಲ್ರಿಗೂ ಇಲ್ಲಿ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ರಿಗೂ ಸಿಗ್ತೀನಿ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ರಿಗೂ ಸಿಗೋಣ. ಎಲ್ರಿಗೂ ಟಾಟಾ, ಬಾಯ್.